ಮಿಲಿಯನ್ ಪ್ಯಾಸೆಂಜರ್ ಕೆಪಾಸಿಟಿ ಇದೆ. ಹಂಡ್ರೆಡ್ ಮಿಲಿಯನ್ ಅಂತೂ ರೀಚ್ ಆಗಂಗಿಲ್ಲ, eighty five ninety two thousand thirty reach ಆಗ್ತದೆ.
ಅದು ಅವ್ರಿಗೆ ಗೊತ್ತಿದೆ.
ಹಿಂಗಾಗಿ ಅಲ್ಲಿ ಮುಂದೆ ಇದು ಬರೋದಿಲ್ಲ.
ನೋಡ್ರಿ ಅಧ್ಯಕ್ಷರೇ, ನೋ ನೋ ನೋ
ಹೀಗಾಗಿ ಸೆಕೆಂಡ್ ಏರ್ಪೋರ್ಟ್ ರಿಕ್ವೈರ್ಡ್ ಇದೆ. ಸುಮ್ ಸುಮ್ಮನೆ ಅದನ್ನ ಏರ್ಪೋರ್ಟ್ ಮಾಡ್ತಾ ಇಲ್ಲ, ಜಸ್ಟಿಫಿಕೇಶನ್ ಮುಗಿದೋಗುತ್ತೆ ಎರಡ್ ಸಾವಿರದ ಮೂವತ್ತ್ ಮೂರಕ್ಕೆ.
ಎಂ ಬಿ ಪಾಟೀಲ್ ಅವರೇ, ಎಂ ಬಿ ಪಾಟೀಲ್ ಅವರೇ,
ಅಲ್ರಿ,
ಆಮೇಲೆ ನಾವು ಬಿಯಾಂಡ್ ಬೆಂಗಳೂರು ಈಗ ಸಲ ನಾಳೆ ನೋಡ್ತೀರಾ, ಈಗ ನಾಳೆ ಫೆಬ್ರವರಿಯಲ್ಲಿ ನಮ್ಮ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಇದೆ. ಉತ್ತರ ನಮ್ಮ ಏನು ಹೊಸ ನಮ್ದು ಇಂಡಸ್ಟ್ರಿಯಲ್ ಪಾಲಿಸಿ ತರ್ತಾ ಇದೀವಲ್ಲ, ಉತ್ತರ ಕರ್ನಾಟಕಕ್ಕೆ ಹೆಚ್ಚಿನ ಒತ್ತನ್ನು ಕೊಡ್ತಾ ಇದೀವಿ.
ಏನ್ ಇಂಡಸ್ಟ್ರಿ ಪಾಲಿಸಿ ರೀ
ಅದಕ್ಕೆ ಏನೋ ತಪ್ಪು
ಅಧ್ಯಕ್ಷರೇ?
ಮಂತ್ರಿಗಳೇ, ಮಂತ್ರಿಗಳೇ,
ಮೆಸೇಜ್ ಕೊಡ್ಬೇಡ್ರಿ ನಮ್ ಕಾಲದಲ್ಲಿ ಏನ್ರಿ.
ನೋಡಿ ನೋಡಿ ನೋಡಿ
ಮಂತ್ರಿ ಅವರೇ,
ಆಮೇಲೆ ಇಲ್ಲೇ ಹಿಂದೆ ಅಭಯ್ ಪಾಟೀಲ್ ಇದ್ದಾರೆ, ಕೇಳಿ. ನಾನು ಅವ್ರನ್ನ ಕರೆಸಿ ಲ್ಯಾಂಡ್ ಕೊಡ್ಬೇಕಾದ್ರೆ ಅವರನ್ನೇ ಉಳಿದಿದ್ದೆ ಇವತ್ತು.
ಅಧ್ಯಕ್ಷರೇ, ಆಯ್ತು ಆಯ್ತು ಆಯ್ತು
ನಾನು ಇಲ್ಲಿದ್ರ ನಾವು
ಮಂತ್ರಿ
ಈಗ
ನಮ್ ತಪ್ಪು ಸಂದೇಶ ಹೋಗುದು ಬೇಡ.
ಮಂತ್ರಿ ಅವರೇ, ಅವ್ರಿಗೆಲ್ಲ ವಿಚಾರ ಗೊತ್ತಿದೆ, ಎಲ್ಲ ನೀವು ಕೂಡ ಮಾಹಿತಿ ಎಲ್ಲರೂ ಗೊತ್ತಿದೆ.
ಇಲ್ಲ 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 ಸಂದೇಶ ಎಲ್ಲರಿಗೂ ಗುರ್ತಾಗ್ತೈತಿ, ಕುಂಡ್ರಿ ನೀವು. ಈಗ ಅಧ್ಯಕ್ಷರೇ, ಈಗ ನಾನು ಹೇಳ ನಾನು ಏನು ನೀವು ಅಲ್ಲಿ ಏನ್ ಮಾಡ್ತೀರೋ ಗೊತ್ತಿಲ್ಲ.
ಈ ನೋ the important
ಈ ಬೆಳಗಾವಿ ಭಾಳ ಪೊಟೆನ್ಷಿಯಲ್ ಇದೆ.
ಅಷ್ಟೇ ಇಲ್ಲ, ನಿಮ್ಗೆ ಏನಾಗ್ಬೇಕು ಹೇಳಿದಾಯ್ತು.
ನಾ ಕೇಳ್ರಿ ಅಧ್ಯಕ್ಷರೇ, ನಾ ಸಲಹೆನ ಕೊಡ. ಹುಬ್ಬಳ್ಳಿ ಪೊಟೆನ್ಷಿಯಲ್ ಇದೆ, ಕಲಬುರಗಿ ಪೊಟೆನ್ಷಿಯಲ್ ಇದೆ. ಆ ಬೀದರ್ಗೆ ಒಂದು ವಿಮಾನ ಚಾಲು ಮಾಡಿದ್ರೆ ಅದನ್ನು ಬಂದ್ ಮಾಡಿಬಿಟ್ರು.
ಆಯ್ತು, ನೆಕ್ಸ್ಟ್.
ಈಗ ನಾ ಹೇಳೋದೇನಂದ್ರೆ, ಇವತ್ತು ನಾವು ದಿಲ್ಲಿಗೆ ಹೋಗ್ಬೇಕಾದ್ರೆ ಹುಬ್ಬಳ್ಳಿಗೆ ಬರ್ತೀವಿ, ದಿಲ್ಲಿಗೆ ಹೋಗ್ಬೇಕಾದ್ರೆ ಬೆಳಗಾವಿಗೆ ಬರ್ತೀವಿ.
ಅದು ನಾವು
ಬರೇ ಎಂಟರಿಂದ ಒಂಬತ್ತು ಸಾವಿರ ರೂಪಾಯಿದಾಗ ನಾವು ದಿಲ್ಲಿ ಮುಟ್ತೀವಿ ಅಧ್ಯಕ್ಷರೇ. ನಾವೇನಾದ್ರು ಬೆಂಗಳೂರಿನಿಂದ ದಿಲ್ಲಿ ಹೋಗ್ಬೇಕಾದ್ರೆ ಹದಿನೈದು ಸಾವಿರ, ಹದಿನೆಂಟು ಸಾವಿರ, ಒಳಗೊಮ್ಮೆ ಎಂಬತ್ತು ಸಾವಿರ ಹೋಗಿರ್ತದೆ. ಅದಕ್ಕೆ ನಾವು ವಿನಂತಿ ಮಾಡ್ಕೋದೇನಂದ್ರೆ, ಹುಬ್ಬಳ್ಳಿ ಮತ್ತು ಬೆಳಗಾವಿ ಎರಡೂ ಡೆವಲಪ್ ಮಾಡಿ, ಎರಡು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಾಡಿದ್ರೆ ಅರ್ಧ ಏನ್ ಪ್ಯಾಸೆಂಜರ್ ಅದಲ್ಲ ಈ ಕಡೆ ಸರಿದು ಬಿಡ್ತಾರೆ.
ಓಕೆ,
ನಾವು ನೋಡಿ ಇವತ್ತು ಬಿಜಾಪುರ ಏರ್ಪೋರ್ಟ್ ಮಾಡ್ಯಾರ, ಅದು ಏನೋ ಇನ್ನೂ ತನ ಓಪನಿಂಗ್ ಮಾಡ್ಲಕ್ ತಯಾರಿಲ್ಲ.
ಮುಂದಕ್ಕೆ ಹೋಗುವ.
ಅಲ್ಲಿ ಅಧ್ಯಕ್ಷರೇ ಸುಮಾರು ಹದಿನೆಂಟುನೂರು ಇವರೇ ನಮ್ಮ ಏನ್ ನಮ್ಮ ಸಚಿವರು ಅದಾರಲ್ಲ, ಇವರೇ ಅಲ್ಲಿ ಸುಮಾರು ಎಪ್ಪತ್ಮೂರರಲ್ಲಿ ಅಧ್ಯಕ್ಷರೇ, ಒಂದು ಇಲ್ಲ ಸಾರಿ, ಅದು ಏನು ವಿಮಾನ ನಿಲ್ದಾಣ ಮಾಡಾಗ ಸುಮಾರು ಹದಿನಾಲ್ಕುನೂರ ಎಂಬತ್ಮೂರು ಎಕರೆ ನೀವು ಮೊದಲು ಒಂದು ನೋಟಿಸ್ ಕೊಟ್ಟಿರಿ.
ಆಯ್ತು, ಮುಂದಕ್ಕೆ ಹೋಗುವ.
ಕೊಟ್ಟೀಗ ಅವರಿಗೆ ಜಮೀನು ಮಾಡ್ಲಕ್ ಬರೋದಿಲ್ಲ, ನೀವು ಅದನ್ನ ಇದನ್ನು ಮಾಡ್ಲಕ್ ಅವ್ರಿಗೆ ಬಿಟ್ಟು ಕೊಡಕ್ ತಯಾರಿಲ್ಲ. ಎಷ್ಟಂದ್ರೆ ಒಂದ್ ಸಾವಿರದ ಎಂಟುನೂರ ಎಪ್ಪತ್ತು ಎಕರೆ ಬುರ್ನಾಪುರ ಮತ್ತು ಮದಮಾಯಿ ಗ್ರಾಮದ್ದು ಮೂರನೇ ಹಂತದ ಹೆಚ್ಚುವರಿಗಾಗಿ ಒಂದ್ ಸಾವಿರದ ಎಂಟುನೂರ ಎಪ್ಪತ್ತು ಎಕರೆ ಜಮೀನು ಪ್ರಾಥಮಿಕ ಅಧಿಸೂಚನೆ ಭೂ ಸ್ವಾಧೀನಪಡಿಸಿಕೊಳ್ಳಲು ಎರಡ್ ಸಾವಿರ ಹತ್ತರಲ್ಲಿ ರೈತರಿಗೆ ಇಪ್ಪತ್ತೆಂಟು ಟ್ವೆಂಟಿ ಏಟ್ ಒನ್ ಸೆಕ್ಷನ್ ಪ್ರಕಾರ ನೋಟಿಸ್ ನೀಡಿ ಕಲಂ ಟ್ವೆಂಟಿ ಏಟ್ ತ್ರೀ ಆಕ್ಷೇಪಣೆಗಳ ವಿಚಾರಣಾ ನೋಟಿಸ್ ಸಹ ಜಾರಿ ಮಾಡಲಾಗಿದೆ. ಹದಿನಾರು ವರ್ಷಗಳಾದರೂ ಈವರೆಗೆ ರೈತರ ಭೂಮಿಯನ್ನು ಸ್ವಾಧೀನಪಡಿಸಿಕೊಂಡು ಪರಿಹಾರ ನೀಡಿರುವುದಿಲ್ಲ. ಬಿಟ್ಟು ಬಿಡ್ರಿ, ನಮಗೆ ಇದು ಬೇಡಪ್ಪ ಅಂತ ಹೇಳಿ ಬಿಟ್ಬಿಡ್ರಿ. ಪಾಪ ರೈತರಿಗೆ ನೀವು ಬಿತ್ತಲಾಕ್ ಬೇಡ ಕೊಡಲಾಗಿರಿ, ಪಾಪ ಅವ್ರು ವಾಟ್ನಿ ಮಾಡ್ಕೊಳಕ್ ಕೊಡಲಾಗಿರಿ, ಮಾರಾಟ ಮಾಡ್ಲಾಕ್ ಕೊಡಲಾಗಿರಿ. ನೀವು ಕ್ರಮ ತಗೋರಿ ಜಲ್ದಿ ಎಂ ಬಿ ಪಾಟೀಲ್ರೆ.
ಆಯ್ತು, ಮುಂದುವರಿಸಿ.
ಅದ್ರ ಜೊತೆಗೆ ಸನ್ಮಾನ್ಯ ಅಧ್ಯಕ್ಷರೇ.
ಇವತ್ತು ಅದನ್ನ ಹಾಸನಕ್ಕೆ ಹೋಯ್ತು. ಹಾಸನಕ್ಕೆ ಯಾರು ಒಯ್ದ್ರು ಅನ್ನೋದು ನಾ ಏನು ಹೇಳೋದು ಬೇಕಾಗಿಲ್ಲ.
ಮುಂದಕ್ಕೆ ಹೋಗ್ಲಿ.
ಅಲ್ಲಿಂದ ಕರ್ನಾಟಕ ಏಕೀಕರಣ ಸಂಬಂಧ ಕರ್ನಾಟಕ ಜನಸಂಖ್ಯೆ ಎರಡೂವರೆ ಕೋಟಿ ಇತ್ತು. ಈ ರಾಜಧಾನಿ ಬೆಂಗಳೂರು ಎಲ್ ಎಲ್ಲ ನಾವು ಅಲ್ಲೇ ಹೋಗ್ಬೇಕು. ಹೆಂಗಾಗ್ಬಿಟ್ಟಿದೆ ಅಂದರೆ ಬೆಂಗಳೂರಿಗೆ ಎಲ್ಲ ಕೆಲಸಕ್ಕೂ ಅಲ್ಲಿ ಹೋಗುವಂಥದ್ದು. ಅದನ್ನ ಕಡಿತ ಮಾಡಿ ಈ ಒಂದು ಸುವರ್ಣಸೌಧ ಇಲ್ಲಿ ಕೆಲವೊಂದು ಇಲಾಖೆಗಳನ್ನ ತೆಗೆದ್ರೆ ನಮ್ಮ ಜನರಿಗೆ ಬೆಳಗಾವಿಗೆ ಬಂದು ಕೆಲಸ ಮಾಡುವಷ್ಟು ಒಂದು ವ್ಯವಸ್ಥೆಯನ್ನ ಮಾಡಬೇಕು ಅನ್ನೋರು ಅಲ್ಲಿ ಪ್ರ ಮುಖ್ಯಮಂತ್ರಿ ಭೇಟಿ ಆಗ್ಲಕ್ಕೆ ಹೋಗಿದ್ರು. ನಾಗ್ಪುರಕ್ಕೊಂದು ರಾಜಧಾನಿ ಮಾಡ್ಯಾರ, ಎರಡನೇ ರಾಜಧಾನಿ. ಅಲ್ಲಿ ಎಲ್ಲ ಇಲಾಖೆ ಅಧಿಕಾರಿಗಳು ಆ ಕಚೇರಿಗಳದಾವು, ಎಮ್ ಎಲ್ ಎಗಳ ಇದು ಅದಾವು, ಹಾಸ್ಟೆಲ್ ಅದ, ಅದ್ರ ಜೊತೆಗೆ ಮಂತ್ರಿಗಳ ಮುಖ್ಯಮಂತ್ರಿಗಳ ಮನೆ ಕಟ್ಟಿದ್ದಾರೆ. ಪೂರ್ಣ ಪ್ರಮಾಣದ ರಾಜಧಾನಿಯನ್ನ ಇವತ್ತು ಮಹಾರಾಷ್ಟ್ರದವರು ಮಾಡಿದ್ದಾರೆ. ನಮ್ಗೆ ಯಾಕೆ ಮಾಡೋದಾಗಲಾಗೈತಿ? ನಾಗ್ಪುರ, ಅದೇ ನಾಗ್ಪುರ ಅಲ್ಲಿಂದ ಸೆಕೆಂಡ್ ಸಿಟಿ. ಬರೀ ಮುಂಬೈಯನ್ನೇ ಅವರು ಬೆಳವಣಿಗೆ ಮಾಡಲಿಲ್ಲ, ಇವತ್ತು ನಾಗ್ಪುರ್ನ ಬೆಳೆಸಿದ್ರು, ಅದೇ ರೀತಿ ಪುಣೆ ಬೆಳೀತು.
ಉತ್ತರ ಉತ್ತರ ಕನ್ನಡ ಬರಲಿ.
ಈ ರೀತಿ ನೋಡಿ ಅಧ್ಯಕ್ಷರು, ಇವತ್ತು ದ್ರಾಕ್ಷಿ ಅಲ್ಲಿ ಬೆಳೀತಾರೆ ಅಧ್ಯಕ್ಷರೇ, ಉತ್ತರ ಕರ್ನಾಟಕದಲ್ಲಿ ಹೆಚ್ಚು ಬೆಳೀತಾರೆ. ದ್ರಾಕ್ಷಿಯ ಕಚೇರಿ ಸಹಿತ ಬೆಂಗಳೂರಿನಲ್ಲೇ. ನಾವು ಬಿಜಾಪುರ ತೊಗೊಂಡು ಬರ್ಬೇಕಂತೇಳಿ ಪತ್ರ ಕೊಟ್ಟೆ ಕೊಡ್ತೀವಿ, ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ಳಿ. ಎಲ್ಲ ಮುಖ್ಯಮಂತ್ರಿ ಕೆಲಸ ಕಲ್ತು ಬಿಟ್ಟಾರೆ. ಅದು ಕೆಲವೊಂದು ಮುಖ್ಯಮಂತ್ರಿಗಳು ಅವ್ರು ಬರೀದಿಲ್ಲ, ಅವ್ರ ಕೈಯಾಗ ಹಿಂದೆ ಒಬ್ಬ ನಿಂತಿರ್ತಾನೆ, ಪರಿಶೀಲಿಸೋಕೆ ಅವನು ತಳಗ್ ಬಾ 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 ಒಂದು ಸಹಿ ಮಾಡಿ ಮುಗಿತು ಅದು ಅಲ್ಲೇ.
ಆಯ್ತು, ಮುಂದಕ್ಕೆ ಹೋಗುವ.
ಅದೇ ರೀತಿ ಅಧ್ಯಕ್ಷರೇ, ಇವತ್ತು ನಾವು ಬಸ್ಸುಗಳು ಎಲ್ಲ ಮೋಡ್ಕಾ ಬಸ್ಸುಗಳು ಉತ್ತರ ಕರ್ನಾಟಕದವ್ರು.